ಓಕೆ.
ಅವರಿಗೆ ಒಂದು ಕೋಮಿನವ್ರಿಗೆ 5 ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದ್ರೆ ಡಿಜೆ ನಿಮ್ಗೆ ಬಹಳ ಬ್ಯಾನೆ ಆಗ್ತದೆ. ಅಧ್ಯಕ್ಷರೇ, ಇದು ಹಿಂದೂ ಸಾರ್ವಜನಿಕ ಗಣಪತಿಯನ್ನ ಉದ್ದೇಶ
ಮಡಿಕೇರಿಲಿ ದಸರಾ ಹಬ್ಬ
ಪ್ರತಿಪಕ್ಷ ಮಾತಾಡ್ತಿದ್ದಾರೆ,
ಇಟ್ಟುಕೊಂಡು ಈ
ಮೈಸೂರು ಮುಗಿಸ್ಕೊಂಡು
ನಂತರ ಮಾತಾಡಿ.
ಕಾಯ್ದೆ ತರ್ತಾ ಇದ್ದಾರೆ.
ಸಾವಿರ ಸಾವಿರ ಜನ ಬರ್ತಾರೆ ಮಾನ್ಯ
ಆಯಿತು.
ನೀವು ಡಿಜೆ ಬಗ್ಗೆ ಮಾತಾಡ್ತೀರಿ, ದಿವ್ಸಕ್ಕೆ 5 ಸಲ ಒದರ್ತಾರೆ.
ಸಭಾಧ್ಯಕ್ಷರೇ.
ನಮ್ಮೆಲ್ಲ ಮಕ್ಕಳ ಶಿಕ್ಷಣ ಕೆಟ್ಟ ತೊಂದರೆ ಆಗ್ತಾ ಇದೆ.
ಸರಿ,
ಅದಕ್ಕೆ ಡಿಸಿಮಲ್ ಇಲ್ಲ, ಪೊಲೀಸ್ ಇಲಾಖೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಇಷ್ಟೇ ಮೈಕು ಇಷ್ಟೇ ಸೌಂಡ್ ಇರ್ಬೇಕಂತೇಳಿ.
ಆಯ್ತಾ ಇಲ್ಲ? ಒಂದ್ ಸೆಕೆಂಡ್, ನೀವು ವಿಚಾರವನ್ನು ಹೇಳಿದ್ದೀರಿ, ಕುತ್ಕೊಳ್ಳಿ ಈಗ. ಓಕೆ.
ಅವರಿಗೆ ಒಂದು ಕೋಮಿನವ್ರಿಗೆ 5 ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದ್ರೆ ಡಿಜೆ ನಿಮ್ಗೆ ಬಹಳ ಬ್ಯಾನೆ ಆಗ್ತದೆ. ಇದು ಒಳಗೆ ಇರುವಂತ ಸತ್ಯ. ಅದಕ್ಕೆ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನ, ಸಾರ್ವಜನಿಕ ಸಭೆಗಳನ್ನ, ಜನಪರ ಹೋರಾಟಗಳನ್ನ ಹತ್ತಿಕ್ಕುವಂಥದ್ರ ಸಲುವಾಗಿ ಏನು ಬಿಲ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ಮದು ಸರ್ವತಾ ವಿರೋಧ ಇದೆ. ನನಗನ್ನಿಸ್ತದೆ ನಮ್ಮ ವಿರೋಧ ಪಕ್ಷದ ನಾಯಕರು ಇದನ್ನು ಒಪ್ಕೋತಾರೆ. ಯಾಕಂದ್ರೆ ನಾನು ಈಗಾಗಲೇ ನಮಗೆಲ್ಲ ಹೇಳದಂತೆ ನೋ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಲೀಡರ್ ಇರುವುದರಿಂದ ಆರ್ ಅಶೋಕ್ ಅವರು ಸಹ ಇದಕ್ಕೆ ಸಹಮತ ಇದೆ ಅಂತ ತಿಳ್ಕೊತೀನಿ.
ಒಂದೇ ನಿಮಿಷ ಪಾಟೀಲ್ರೇ, ಅವ್ರಿಗೇನ್ ಕೇಳ್ತಾರೆ ಅಧ್ಯಕ್ಷರೇ? ಈಗ.